ಓಂ ಶಾಂತಿ. ಭಗವಂತನನ್ನು ನೆನಪು ಮಾಡೋದ್ರಿಂದ ನಮಗೆ ಆಗುವ ಪ್ರಾಪ್ತಿಗಳನ್ನು ಮತ್ತು ನಾವು ಭಗವಂತನನ್ನು ಯಾವ ರೀತಿಯಲ್ಲಿ ಪ್ರೀತಿಯನ್ನು ಮಾಡಬೇಕು ಎಂದು ಭಗವಂತ ನಮಗೆ ತಿಳಿಸ್ತಾರೆ. ಅದು ಹೇಗೆ ಅಂತ ನೋಡ್ತಾ ಹೋಗೋಣ. ಭಗವಂತನನ್ನು ನೆನಪು ಮಾಡೋದ್ರಿಂದ ನಮಗೆ ಆಗುವ ಪ್ರಾಪ್ತಿಗಳು ಏನಂದರೆ, ಭಗವಂತನಾದ ನನ್ನನ್ನು ಪ್ರೀತಿಯಿಂದ ನೆನಪು ಮಾಡುತ್ತಾ ಅನುಭವ ಮಾಡಿದ ಯಾವ ಆತ್ಮಗಳೇ ಆಗಿರಲಿ ಅವರು ಸತೋಪ್ರಧಾನ ಪವಿತ್ರ ಆತ್ಮಗಳು ಆಗುತ್ತಾರೆ. ಅಂತಹ ಆತ್ಮರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಮತ್ತು ಕಲೆಗಳು ವೃದ್ಧಿಯಾಗುತ್ತಾ ಹೋಗುತ್ತದೆ. ಅಂಥ ಆತ್ಮನಲ್ಲಿ ಬಯಕೆಗಳು ದೂರಾಗಿ ಮೃತ್ಯುವಿನ ಭಯ ಅವರಿಗೆ ಇರುವುದಿಲ್ಲ. ಅಂತಹ ಆತ್ಮಗಳ ಪಾಪಗಳು, ಪಂಚವಿಕಾರಗಳು, ವಿಕರ್ಮಗಳು, ಅವಗುಣಗಳು ಮತ್ತು ವ್ಯಸನಗಳು, ಚಿಂತೆಗಳು ನಾಶವಾಗುತ್ತದೆ. ಭಗವಂತನನ್ನು ನೆನಪು ಮಾಡುವಂತಹ ಆತ್ಮಗಳು ದೇಹದ ಅಭಿಮಾನದ ಬಂಧನದಿಂದ ಮುಕ್ತರಾಗಿ ದುಃಖದಿಂದ ದೂರ ಆಗುತ್ತಾರೆ. ಅಂತಹ ಆತ್ಮಗಳು ಸದಾ ನಿರಹಂಕಾರಿಗಳು ಆಗಿ ಕರ್ಮಾತೀತ ಸ್ಥಿತಿಯನ್ನು ತಲುಪುತ್ತಾರೆ. ಭಗವಂತನನ್ನು ನೆನಪು ಮಾಡುವಂತಹ ಆತ್ಮಗಳು ದೈವಿ ಗುಣಗಳ ಧಾರಣೆಯಾಗಿ ದೇವತಾ ಸಮಾನರಾಗುತ್ತಾರೆ. ಭಗವಂತನನ್ನು ನೆನಪು ಮಾಡುವಂತಹ ಆತ್ಮಗಳು ಭವಿಷ್ಯದ ಉನ್ನತ ಪದವಿ ಅವರಿಗೆ ಪ್ರಾಪ್ತಿ ಆಗುತ್ತದೆ. ಅಂತಹ ಆತ್ಮಗಳು ಬುದ್ಧಿಶಾಲಿಯಾಗಿರುತ್ತಾರೆ, ಶಕ್ತಿಶಾಲಿಯಾಗಿರುತ್ತಾರೆ, ಸ್ವಚ್ಛ, ಶುದ್ಧ, ಶಾಂತ, ಸುಂದರರು ಆಗಿರುತ್ತಾರೆ. ಕರ್ಮೇಂದ್ರಿಯಗಳು ಮತ್ತು ಜ್ಞಾನೇಂದ್ರಿಯಗಳ ಅವರು ವಶ ಮಾಡಿಕೊಂಡಿರುತ್ತಾರೆ. ಎಲ್ಲರೂ ತನ್ನವರಂತೆ ಅವರು ಕಾಣುತ್ತಾರೆ. ಅಂತಹ ಆತ್ಮನಿಗೆ ಏಕಾಗ್ರತೆಯ ಶಕ್ತಿ ಹೆಚ್ಚುತ್ತಾ ಹೋಗುತ್ತದೆ. ಯಾರಿಗೂ ತೊಂದರೆ ಅವರು ಕೊಡುವುದಿಲ್ಲ. ಅದರಿಂದ ಎಲ್ಲದರಿಂದ ಅವರು ನಿರ್ಭಯತೆಯನ್ನು ಪ್ರಾಪ್ತಿ ಮಾಡಿಕೊಂಡಿರುತ್ತಾರೆ. ಅಂತಹ ಆತ್ಮಗಳು ನಿತ್ಯ ಜೀವನದಲ್ಲಿ ಸದಾ ಮುಕ್ತನಾಗಿದ್ದು ಮುಂದೆ ಬರುವ ದೇವತಾ ಜನ್ಮವನ್ನು ಪಡೆಯುತ್ತಾರೆ. ಕೆಟ್ಟ ಸಂಘ ಮಾಡಿ ಮನೆ ಹಾಳು ಮಾಡುವ ಬುದ್ಧಿ ಕಲಿತಿರುವರನ್ನು ಸಹ ಇಡೀ ಜಗತ್ತು ತುಚ್ಛವಾಗಿ ಕಾಣುತ್ತದೆ. ಆದ್ದರಿಂದ ನಾವು ಸದಾ ನೆನಪಿನಲ್ಲಿ ಇದ್ದು ಭಗವಂತನ ಜೊತೆಗೆ ಇದ್ದು ನಾವು ಮುಂದೆ ದೇವತಾ ಜನ್ಮವನ್ನು ಪಡೆದುಕೊಳ್ಳುವಂತಹ ಸಂಸ್ಕಾರವನ್ನು ನಾವು ತುಂಬಿಕೊಳ್ಳಬೇಕು. ಆದ್ದರಿಂದ ಸದಾ ನೆಮ್ಮದಿಯಲ್ಲಿ ಇರಬೇಕು ಅಂದರೆ ನಾವು ಭಗವಂತನನ್ನು ಎಷ್ಟು ಸಾಧ್ಯವೋ ಅಷ್ಟು ನಿರಾಕಾರ ಸ್ವರೂಪದಲ್ಲಿ ಇದ್ದು ನಾವು ನೆನಪು ಮಾಡುತ್ತಾ ಹೋಗಬೇಕು. ಹಾಗಾದರೆ ಭಗವಂತನನ್ನು ಯಾವ ರೀತಿಯಲ್ಲಿ ನಾವು ನೆನಪು ಮಾಡಬೇಕು ಎಂದು ಭಗವಂತನೇ ಬಂದು ನಮಗೆ ತಿಳಿಸ್ತಾ ಇದ್ದಾರೆ. ಪರಮಪಿತ ಪರಮಾತ್ಮ ಅವರ ರೂಪ ಪ್ರೀತಿಯಿಂದ ನಾವು ನೆನಪು ಮಾಡಬೇಕು ಮತ್ತು ಅದನ್ನು ಅನುಭವ ಮಾಡ್ತಾ ಹೋಗಬೇಕು. ಅವರು ಬಿಂದು ಸ್ವರೂಪ ಆಗಿದ್ದಾರೆ, ನಾನು ಸಹ ಬಿಂದು ಸ್ವರೂಪ ಆಗಿದ್ದೀನಿ. ಆ ರೀತಿಯ ಸ್ವರೂಪದಲ್ಲಿದ್ದು ನಾವು ಅನುಭವ ಮಾಡ್ತಾ ಧಾರಣೆ ಮಾಡ್ತಾ ಹೋಗಬೇಕು. ಭಗವಂತನಾದ ನಾನು, ಭಗವಂತ ತಿಳಿಸ್ತಾರೆ, ನನ್ನ ಜ್ಞಾನವನ್ನು, ಗುಣಗಳನ್ನು, ಶಕ್ತಿಗಳನ್ನು ಪ್ರೀತಿಯಿಂದ ನೆನಪು ಮಾಡಿಕೊಂಡು ನನ್ನನ್ನು ಅನುಭವ ಮಾಡಿ ಅಂತ ಹೇಳ್ತಾರೆ. ನನ್ನ ಕರ್ತವ್ಯಗಳನ್ನು ಪ್ರೀತಿಯಿಂದ ನೆನಪು ಮಾಡಿಕೊಂಡು ಅದರ ಅನುಭವವನ್ನು ಮಾಡ್ತಾ ಹೋಗಿ. ನನ್ನ ಸಹಾಯವನ್ನು ಪ್ರೀತಿಯಿಂದ ನೆನಪು ಮಾಡಿಕೊಂಡು ನನ್ನನ್ನು ನೆನಪು ಮಾಡಿ. ಈ ಸಂಗಮ ಯುಗದ ಸಮಯವನ್ನು ಪ್ರೀತಿಯಿಂದ ನೆನಪು ಮಾಡಿಕೊಂಡು ನನ್ನನ್ನು ಅನುಭವ ಮಾಡಿ ಎಂದು ಭಗವಂತ ಹೇಳ್ತಾರೆ. ನಾನು ಮಾಡಿರುವ ಉಪಕಾರಗಳು ಏನೇನೆಲ್ಲ ಇದೆಯೋ ಅದನ್ನು ಲಿಸ್ಟ್ ಮಾಡ್ಕೊಳ್ಳಿ. ಆವಾಗವಾಗ ತೆಗೆದು ನನ್ನನ್ನು ಪ್ರೀತಿಯಿಂದ ನೆನಪು ಮಾಡಿ. ಇಂತಹ ಕಷ್ಟದಲ್ಲಿದ್ದೆ, ಆ ಕಷ್ಟದಿಂದ ನನ್ನನ್ನು ಈಸಿಯಾಗಿ ಪಾರ್ ಮಾಡಿದೆ. ಆ ರೀತಿಯ ಅನುಭವವನ್ನು ಸದಾ ಮೆಲುಕು ಹಾಕ್ತಾ ಇರಬೇಕು. ಆವಾಗ ಆವಾಗ ಭಗವಂತ ನಮಗೆ ವರದಾನವನ್ನು ಕೊಡ್ತಾರೆ. ಆ ವರದಾನವನ್ನು ನಾವು ನೆನಪು ಮಾಡ್ತಾ ಅದರ ಅನುಭವ ಸ್ಥಿತಿಯಲ್ಲಿ ನಾವು ಹೋಗಬೇಕು. ಭಗವಂತ ನಮಗೆ ಮುರಳಿಯ ಮುಖಾಂತರ ಮಹಾವಾಕ್ಯಗಳನ್ನು ತಿಳಿಸ್ತಾರೆ. ಅದನ್ನು ಪ್ರೀತಿಯಿಂದ ನಾವು ನೆನಪು ಮಾಡ್ತಾ ಹೋಗಬೇಕು. ಶ್ರದ್ಧೆಯಿಂದ ಭಗವಂತನನ್ನು ನೆನಪು ಮಾಡಿದಾಗ ಆ ಪ್ರೀತಿಯ ಮಿಲನ ನಮಗೆ ಅನುಭವ ಆಗ್ತಾ ಹೋಗುತ್ತೆ. ಭಗವಂತ ನನ್ನನ್ನು ತಮ್ಮ ಅವನಂತೆಯೇ ತಿಳಿದು ಪ್ರೀತಿಯಿಂದ ನೆನಪು ಮಾಡಬೇಕು. ಆವಾಗ ನಮಗೆ ಮಿಲನದ ಅನುಭವ ಆಗತ್ತೆ. ಅವರಲ್ಲಿ ನಾನು ಇದ್ದೀನಿ ಅನ್ನುವಂಥ ಅನುಭವ ನಮಗೆ ಆಗ್ತಾ ಹೋಗುತ್ತೆ. ಮತ್ತು ಭಗವಂತನನ್ನು ಸರ್ವ ಸಂಬಂಧಗಳಲ್ಲಿ ನಾವು ಅವ್ರನ್ನ ನೆನಪು ಮಾಡ್ತಾ ಹೋಗಬೇಕು. ಆವಾಗ ಆ ಪ್ರೀತಿಯ ಮಿಲನದ ಅನುಭವ ನಮಗೆ ಆಗತ್ತೆ. ದೇಹ ಸಹಿತ ಆ ಆತ್ಮನಾದ ನನ್ನನ್ನು ಸಂಪೂರ್ಣವಾಗಿ ತಂದೆ ಭಗವಂತನಿಗೆ ಪ್ರೀತಿಯಿಂದ ಅರ್ಪಿಸಿಕೊಂಡಾಗ ಆ ಪರಮಾತ್ಮನ ಅನುಭವ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಸತತ ಅಭ್ಯಾಸ ಯಾರು ಮಾಡ್ತಾರೋ ಅದರಿಂದ ಮಾತ್ರ ಸಾಧ್ಯ ಆಗತ್ತೆ. ಈ ಜಗತ್ತಿನಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಮನುಷ್ಯರಲ್ಲಿ ನಾನು ಒಬ್ಬನಾಗಿದ್ದೇನೆ ಅಂತ ಅರ್ಥಕೊಳ್ಳಬೇಕು. ಅತಿ ಹೀನ ಬುದ್ಧಿಯವರಾಗಿದ್ದರೂ ಸಹ ಆಧ್ಯಾತ್ಮಿಕ ಜ್ಞಾನವನ್ನು ಅಳವಡಿಸಿಕೊಂಡು ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ. ನೆಮ್ಮದಿಯ ಜೀವನವನ್ನು, ಶಾಂತಿಯುತವಾದ ಜೀವನವನ್ನು ಮಾಡ್ತಾ ಹೋಗೋಣ. ಅಚ್ಚ, ಓಂ ಶಾಂತಿ.